Munirathna Munirathna S I T sir Munirathna S I T ಮಾಡಿದಿರಲ್ಲ ಸರ್,
Sir Munirathna sir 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 Munirathna ವಿರುದ್ಧ S I T ಇವತ್ತು
ಆ
ಮುನಿರತ್ನ ವಿರುದ್ಧ ಎಸ್ I T ಮಾಡಿದ್ರಲ್ಲ, ನಮ್ಗೆ ಸರ್ಕಾರ ಟಾರ್ಚರ್ ಕೊಡಕ್ ಮಾಡ್ತಾ ಇದೆ, ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳಿದಾರೆ ಸರ್.
ಮುನಿರತ್ನ ವಿರುದ್ಧ ಎಸ್ I T ರಚನೆ ಮಾಡಿದ್ರು.
ಜೊತೆಗೆ ಅದು ಎಸ್ I ಟಿಗೆ ಡಿ ಕೆ ಶಿವಕುಮಾರ್ ಅವ್ರನ್ನೇ ಚೀಫ್ ಮಾಡ್ಬಿಟ್ರು ಅಂತ ಧಮಕಿ ಹಾಕಿದ್ದಾರೆ
ಈಗ ನಮಗೆ ನಾವು ದ್ವೇಷದ ರಾಜಕಾರಣ ಮಾಡಲ್ಲ ಯಾರ ಮೇಲೂ.
ಬಿಜೆಪಿ ಮೇಲೆ ಕೇಸ್ ಆಗುತ್ತೆ ಸರ್ ಜಾಸ್ತಿ.
ಆ ಈಗ ಅಫೆನ್ಸ್ ಮಾಡುವಂತ ನಾವು ಹೇಳಿದೀವ ಯಾರಿಗಾರು?
ಮಾತಾಡೋದು
ಆ ಸಿ ಎಲ್ಲ ಶಾಸಕರುಗಳು ನನ್ನನ್ನು ಭೇಟಿ ಮಾಡಿ ಎಸ್ ಐ ಟಿ ಮಾಡಿ ಅಂತ ಹೇಳಿದರು. ಯಾಕಂತಂದ್ರೆ ಒಂದು ಒಂದು ಅಫೆನ್ಸ್, ಒಂದು ಎಫ್ ಐ ಆರ್ ಅಲ್ಲ ಅವ್ರ ಮೇಲೆ ಆಗಿರೋದು, ಮುನಿರತ್ನ ಅವ್ರ ಮೇಲೆ. ಒಂದು ಎಕ್ಸ್ಟಾರ್ಷನ್ಗಾಗಿದೆ, ಎರಡನೇದು ಪಿ ಸಿ ಆರ್ ಆಕ್ಟ್ನಲ್ಲಾಗಿದೆ, ಮೂರನೇದು ರೇಪ್ ಕೇಸ್ಗಾಗಿದೆ. ಏನ್ ಮಾಡ್ಬೇಕು ಹೇಳಿ ನೋಡೋಣ, ನೀವೇ ಹೇಳ್ರಿ.
ಬಿಟ್ರೆ ಸುಮ್ಮಿರ್ತಾರೆ.
ಟಾರ್ಗೆಟ್ ಮಾಡ್ತಾ ಇದಾರೆ
ಸರ್.
ಪ್ರಭಾವಿಗಳ ಕೈವಾಡ ಇದೆ ಅಂತ
ಅಲ್ಲ, ಅದನ್ನೇ
ವಿಜಯೇಂದ್ರ ಅವ್ರು
ತನ್ನ ಟಾರ್ಗೆಟ್ ಮಾಡ್ತಾ.
ಪುನಃ ನೀನ್ ಹೇಳಪ್ಪ, ಟಾರ್ಗೆಟ್ ಮಾಡ್ತಾ ಇದೀವ ಈಗ. ಅಫೆನ್ಸ್ ಮಾಡುವಂತ ಹೇಳಿ ಎಫ್ ಐ ಆರ್ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು?
ಅಂದ್ರೆ ನನ್ನ ಜೊತೆಗಿದ್ದವ್ರ ಜೊತೆ ಸರ್ ಸರ್ ಅವ್ರು ಏನ್ ಹೇಳ್ತಾ ಇದಾರೆ, ನನ್ನ ಜೊತೆಗಿದ್ದವ್ರಿಗೆ ಅವ್ರು ಟಾರ್ಚರ್ ಮಾಡಿ ಕಂಪ್ಲೇಂಟ್ ತಗೊಳ್ತಾ ಇದೆ
ತಪ್ಪಿ ತಪ್ಪಿಸ್ತರಲ್ವ, ತಪ್ಪು ತಪ್ಪು ಮಾಡಿದ್ರಲ್ವ ಎಫ್ ಐ ಆರ್ ಆಗೋದು?
ಲೋಕಸಭಾ ಚುನಾವಣೆಯಿಂದ ಆಗ್ತಾ
ಸರ್ಕಾರ. ನನ್ನ
ಯಾರು?
ಇದೆ ಅಂತ ಹೇಳ್ತಾರೆ.
ನನ್ನ ಆಪ್ತ ನನ್ನ ಆಪ್ತ ಬಳಗ ಏನಿತ್ತಲ್ಲ ಅವ್ರಿಗೆ ಟಾರ್ಚರ್ ಮಾಡಿ ಕಂಪ್ಲೇಂಟ್ ತಗೊಂಡಿದ್ದಾರೆ.
ನಾವು ಯಾ ಸುಳ್ಳು, ಯಾರಿಗೂ ಕೂಡ ನಾವು ಆ ಥರ ಮಾಡಲ್ಲ, ದ್ವೇಷದ ರಾಜಕಾರಣ ಮಾಡಲ್ಲ.
ಇದು ರಾಜಕೀಯ.
ತುಂಗಭದ್ರಾ ಡ್ಯಾಮ್ ಮತ್ತೆ ತುಂಬಿ.